Hi guys, welcome back to my channel. ಇವತ್ತೇನು ಅಡುಗೆ ಮಾಡ್ತಾ ಇದ್ದೀರಿ ಅಂದರೆ ಚಿಕನ್ ಬಸ್ಸಾರು. ಫಸ್ಟು ಇದಕ್ಕೆ ಬೇಕಾಗಿರೋ ಕೋಳಿ ಬಂದು ದಪ್ಪು ಕೋಳಿ ಅಂತ ಸಿಗುತ್ತೆ, ಅದನ್ನು ತೊಗೊಂಬರ್ಬೇಕು ನೀವು. ಮತ್ತು ಫ್ರೈ ಮಾಡ್ಕೊಳ್ಬೇಕು. ಇವಾಗ ಏನೇನು ಹಾಕ್ಕೊತಿದ್ದೀರಿ ಅಂದರೆ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಡಲೆಪಪ್ಪು, ಕೊತ್ತಂಬರಿ ಬೀಜ, ಚಕ್ಕೆ, ಲವಂಗ, ಗಸಗಸೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಬೇಕು ನಾವು. ಈ ಸ್ಮೆಲ್ ಇರುತ್ತೆ, ಅದು ಹೋಗೋ ಥರ ನಾವು ಫ್ರೈ ಮಾಡ್ಕೊಳ್ಬೇಕು. ಇವಾಗ ಫ್ರೈ ಮಾಡ್ಕೊತಿರ್ತೀರಲ್ವ, ಅದಕ್ಕೇ ನಾವು ಟೊಮ್ಯಾಟೊ, ಪುದೀನ, ಒಣಮೆಣ್ಸಿನ್ಕಾಯಿ ಮತ್ತು ಬೇಡಿಗೆ ಮೆಣಸಿನ್ಕಾಯಿ ಇದನ್ನು ಅದ್ರ ಜೊತೆಯಲ್ಲೇ ಹಾಕಿ ಮತ್ತು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಮತ್ತು ಸ್ವಲ್ಪ ಕೊಬ್ಬರಿ ಹಾಕ್ಕೊಳ್ಳಿ ಅದಕ್ಕೆ. ಇವಾಗ ನೋಡಿ, ಕಲರ್ ಈ ಥರ ಚೇಂಜ್ ಆಗಬೇಕು. ಮತ್ತು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಪುಡಿ ಹಾಕ್ಕೊಳ್ಬೇಕು. ಇದು ರೆಡಿ ಆಗಿದೆ. ಇವಾಗ ಇದನ್ನ ಸೈಡಿಗೆ ಎತ್ತಿಕ್ಬಿಡೋಣ. ಮತ್ತು ಇವಾಗ ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಅದನ್ನು ನೀವು ಹುರ್ಕೊಳ್ಬೇಕು. ಅಕ್ಕಿ ಯಾವ ಥರ ಅಂದರೆ ಲೈಕ್ ಬ್ರೌನ್ ಕಲರ್ ಆಗಬೇಕು, ಅಷ್ಟಾಗೋವರೆಗೂ ನೀವು. ಇವಾಗ ಫಸ್ಟ್ ಫ್ರೈ ಮಾಡ್ಕೊಂಡಿದ್ದೀರಲ್ಲ, ಅದೆಲ್ಲ ಆರಿದೆ, ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇಷ್ಟ ಆಗಿದ್ದರೆ ಸಾಕು. ಮತ್ತು ಇನ್ನೊಂದು ತೊಗೊಂಡು ಅದಕ್ಕೆ ಅಕ್ಕಿ ಆರಿದಾದ್ಮೇಲೆ ಅಕ್ಕಿನೂ ಹಾಕಿ ಅದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. ಫುಲ್ ನೈಸ್ಗಾಗಬಾರ್ದು. ಇವಾಗ ಚಿಕನ್ನೆಲ್ಲ ವಾಶ್ ಮಾಡಿ ಕಟ್ ಮಾಡಿ ಇಕ್ಕಿದ್ದೀರಿ. ಇದರಲ್ಲಿ ಎಗ್ ಸಪ್ರೇಟಾಗಿ ಇಕ್ಕೊಳ್ಬೇಕು ಇದನ್ನೆಲ್ಲ ನಾವು. ಮತ್ತು ಇದು ಸಾಂಬಾರು ಮಾಡೋದಕ್ಕೆ, ಪಲ್ಯ ಮಾಡೋದಕ್ಕೆ ಏನೇನು ಬೇಕು ಅದೆಲ್ಲ ನಾವು ಕಟ್ ಮಾಡ್ಕೊಂಡಿದ್ದೀರಿ. ಇವಾಗ ಒಂದು ಕುಕ್ಕರ್ ಇಕ್ಕಿ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಬೇಕು. ಆಯಿಲ್ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಬೇಕು, ಮತ್ತು ಕರಿಬೇವು ಹಾಕ್ಕೊಳ್ಬೇಕು. ಮತ್ತು ವಾಶ್ ಮಾಡಿರೋ ಚಿಕನ್ನ ಹಾಕ್ಕೊಳ್ಳೋಣ. ಚಿಕನ್ ಅಷ್ಟೇ ಹಾಕ್ಕೊಳ್ಬೇಕು, ಆ ಎಗ್ ಇತ್ತಲ್ವ ಅದೆಲ್ಲ ಇನ್ನೂ ಇವಾಗಲ್ಲ. ಚಿಕನ್ ಹಾಕ್ಕೊಂಡು ಸ್ವಲ್ಪ ಅದು ಫ್ರೈ ಮಾಡ್ಕೊಳ್ಬೇಕು. ಅದೆಲ್ಲ ನೋಡಿ ಕಲರ್ ಈಗ ಚೇಂಜ್ ಆಗುತ್ತೆ. ಆಮೇಲೆ ಮತ್ತೆ ಅದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಬೇಕು. ಮತ್ತು ಓವರ್ ನೈಟ್ ಸೋಕ್ ಮಾಡಿರೋ ಕಡಲೆಕಾಳು ಮತ್ತು ಹೆಸ್ರು ಕಾಳು ಹಾಕ್ಕೊಳ್ಬೇಕು. ಹೆಸ್ರು ಕಾಳು ಏನು ಸೋಕ್ ಮಾಡೋದು ಬೇಡ, ಹಾಗೆ ಹಾಕಿ.
ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಬೇಕು ಇದು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದಾರೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್. ಮತ್ತು ನಾವು ಮಸಾಲೆ ಏನು ರುಬ್ಬಿದ್ರಿ ಅದನ್ನು ಹಾಕ್ಕೊಳ್ಬೇಕು. ಆದರೆ ಫುಲ್ಲು ಹಾಕ್ಕೊಬಾರ್ದು, ಒಂದು ಅರ್ಧ ಇಲ್ಲ ಒಂದು ಮುಕ್ಕಾಲು ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕಂದ್ರೆ ಚಿಕನ್ಗೆ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನಾವು ತಂದಿದ್ದ ಚಿಕನ್ ಎಷ್ಟಿತ್ತು ಅಂದರೆ two point five K G ಇತ್ತು ಅದು, ಅಲ್ಲ ಒನ್ ಪಾಯಿಂಟ್ ಫೈವ್ ಅಂದ್ಕೊತೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ, ಮತ್ತು ಎಗ್ ಇತ್ತಲ್ವ ಆ ಎಗ್ನೆಲ್ಲ ಹಾಕ್ಕೊಳ್ಬೇಕು ಇವಾಗ ಇದಕ್ಕೆ. ಎಗ್ ಹಾಕಿದಾದಮೇಲೆ ಮಿಕ್ಸ್ ಏನು ಮಾಡಬಾರ್ದು, ಹಾಗೆ ಲಿಡ್ ಕ್ಲೋಸ್ ಮಾಡಿ ಒಂದು ಏಯ್ಟ್ ಟು ಟೆನ್ ವಿಷಿಲ್ ಆಗಲಿ. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಹೀಟ್ ಆಗಿದಾದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿ ಲೀವ್ಸ್, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮೇ ಬೆಳ್ಳುಳ್ಳಿನ ಸುಲಿದು ಅದನ್ನು ಜಜ್ಜಿ ಮಾಡಿರಬೇಕು. ಮತ್ತು ನಾವು ಮಸಾಲೆ ಸ್ವಲ್ಪ ಮಾಡ್ಕೊಂಡಿದ್ರಲ್ವ ಅದನ್ನು ಇದಕ್ಕೆ ಹಾಕಿ, ಮತ್ತು ನೀರು ಆ ಜಾರೊಳಗಡೆ ಹಾಕಿ ಮಿಕ್ಸ್ ಮಾಡಿ ಅದನ್ನು ಹಾಕಿ ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಸೈಡ್ಗೆ ಎತ್ತಿಕೊಳ್ಳಿ. ಮತ್ತು ಹುಣಸೆಹಣ್ಣನ್ನ ನೀರಲ್ಲಿ ನೆನೆಸಿರಬೇಕು, ಅದನ್ನು ಇದರೊಳಗಡೆನೆ ಹಾಕಿ ಮಿಕ್ಸ್ ಮಾಡಬೇಕು. ನಾವು ಬಾಯ್ಲ್ ಏನು ಮಾಡ್ತಿಲ್ಲ, ಜಸ್ಟ್ ಇದನ್ನೆಲ್ಲ ಹಾಕ್ಕೊತಿದ್ದೀರಿ. ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲ ಹಾಕಬೇಕು. ಇವಾಗ ವಿಷಿಲ್ ಹೋಗಿದೆ. ಒಂದು ಪಾತ್ರೆ ತೊಗೊಂಡು ಸೋಕ್ ಮಾಡ್ಕೊಳ್ಳೋಣ. ಚಿಕನ್ನು ಕಾಳು ಅದು ಸಪ್ರೇಟ್ ಆಗಬೇಕು, ಮತ್ತು ಈ ವಾಟರ್ ಇದೆಯಲ್ವ ಅದು ಸಪ್ರೇಟ್ ಆಗಬೇಕು. ಮತ್ತು ಯುಗಾದಿ ಹಬ್ಬ ಬರ್ತಿದೆ, ಈ ಸಂಡೇ ಯುಗಾದಿ ಹಬ್ಬ ಇರುತ್ತೆ, ಟ್ಯೂಸ್ಡೇ ಬಂದು ಹೊಸ್ದೊಡ್ಕಿರುತ್ತೆ. ಸೊ ಅವತ್ತೆಲ್ಲರೂ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ.
ನೋಡಿ ಹೇಗಿರುತ್ತೆ ಅಂತ. ಟೈಮ್ ಕನ್ಸ್ಯೂಮ್ ಆಗುತ್ತೆ, ಬಟ್ ಟೇಸ್ಟ್ ಸೂಪರಾಗಿರುತ್ತೆ. ಸೊ ಎಲ್ಲರೂ ಟ್ರೈ.
ಇವಾಗ ಮತ್ತೆ ಒಂದು ಪಾತ್ರೆ ತೊಗೊಳ್ಳಿ, ಬಾಣಲಿ ತೊಗೊಳ್ಳಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ, ಮತ್ತು ಸಾಸಿವೆ ಹಾಕಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಮತ್ತು ನಾವು ಸೋಕ್ ಮಾಡಿಟ್ಕೊಂಡಿದ್ರಲ್ವ ಚಿಕನ್ ಮತ್ತು ಕಾಳು ಅದೆಲ್ಲ ಇದರೊಳಗಡೆ ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಮತ್ತು ನಾವು ಅಕ್ಕಿ ಪುಡಿ ಮಾಡಿ ಮಡ್ಕೊಂಡಿದ್ರಲ್ವ ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ನಾವೆಷ್ಟು ಪುಡಿ ಮಾಡಿದ್ರೆ ಅಷ್ಟು ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀರಿ, ನಿಮ್ಗೆ ಗೊತ್ತಾಗುತ್ತೆ ಮಾಡಿದಾಗ ಎಷ್ಟು ಹಾಕಬೇಕು ಅಂತ. ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಇದು ಫ್ರೈ ರೆಡಿ ಆಗುತ್ತೆ, ಅಂದರೆ ಪಲ್ಯ ರೆಡಿ ಆಗುತ್ತೆ. ಮತ್ತು ಸಾಂಬಾರಿಗೆ ಆಲ್ರೆಡಿ ಲಿಕ್ವಿಡ್ ಸೋಕ್ ಮಾಡಿ ಮಾಡ್ಕೊಂಡಿದ್ರಲ್ವ, ಮತ್ತು ಇನ್ನೊಂದು ಪಾತ್ರೆಯಲ್ಲಿ ಏನೇನು ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡಿದ್ರಿ, ಈ ಲಿಕ್ವಿಡ್ನ ಸೋಕ್ ಮಾಡಿರೋದನ್ನ ಇದರೊಳಗಡೆ ಹಾಕಿ ಮಿಕ್ಸ್ ಮಾಡಿ ಬಾಯ್ಲ್ ಮಾಡಿದ್ರೆ ಚಿಕನ್ ಬಸ್ಸಾರು ರೆಡಿ.